ರೈತ ಬಂದವರಿಗೆ ಕುದುರೆ ಪ್ರೇಮಿಗಳಿಗೆ ಏನಿಲ್ಲ ಒಂದು ಏಳು ವರ್ಷದಿಂದ ರಾಯಭಾಗದಲ್ಲಿ ನಮ್ಮ ಸರ್ಕಾರವ್ರು ನಡ್ಸ್ಕೊಂಡ್ ಬಂದರು ಜಾತ್ರೆನ ಭಾಳ ಖುಷಿ ಆಯ್ತು ಯಾಕಂತಂದ್ರೆ ಒಬ್ಬರು ಪ್ರೋತ್ಸಾಹ ಇರ್ಬೇಕ್ರಿ ಕುದುರೆ ಸಾಕ್ಬೇಕಂದ್ರೆ ಇತ್ತೀಚೆಗೆ ಇವ್ರಿ ಫಸ್ಟ್ ಪೈಲ ನಾ ಕುದುರೆ ಸಾಕ್ಬೇಕಂದ್ರೆ ಇವ್ರ ಹತ್ರ ಹೋಗಿದ್ನಿ ಇವ್ರು ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಟರು ನನಗೆ ಇವ್ರು ಯಾವತ್ತು ನನಗೆ ಮಾಹಿತಿ ಕೊಟ್ಟರು ಕುದುರೆ ಹಿಂಗೆ ಇರ್ಬೇಕು ಹಿಂಗೆ ಮಾಡ್ಬೇಕಂತ ಹೇಳಿದ್ರು ಅವತ್ತಿಂದ ಇಡೀ ನಮ್ಮ ಕರ್ನಾಟಕದಾಗ ಕುದುರೆ ಅನ್ನೋದು ಗೊತ್ತಾಗಿದ್ದ ಇವ್ರು ನನಗೆ ಹೇಳಿಕೊಟ್ರು ನಾನು ಅದನ್ನ ಮಾಡಿನಿ ಇವರ ನಮ್ಮ ಗುರುಗಳ ಇವ್ರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳಿ ಬಯಸ್ತೇನೆ ಯಾಕಂತಂದ್ರೆ ಮಣ್ಣಿ ಸರ ಹೋದ ವರ್ಷ ರಾಯಭಾಗದಾಗ ಇಲ್ಲಿ ಕುದುರೆ ತಗೊಂಡಿನ್ರಿ ನೀವು ನಾ ಅವ ನಾವು ಅಂತ ಶೋಕಿಗಂತ ತಗೊಂಡಿನ್ರಿ ಇವ್ರು ಹೇಳ್ತಿದ್ರಿ ಅಂತ ಇವರು ಫಸ್ಟ್ ಪೈಲಾ ಕುದುರೆಗಳು ಇವರಲ್ಲೇ ಇದ್ರು ನಮ್ಮ ಕರ್ನಾಟಕದಾಗ ಫಸ್ಟ್ ಪದ್ಲಾ ಕಲ್ಯಾಣರಾವ್ ದೇಶಪಾಂಡೆ ಸರ್ಕಾರ ಅವರು ಎಲ್ಲರೂ ಅನ್ನೋರು ನನಗೆ ನಾ ಕುದುರೆ ಸಾಕಬೇಕಂತ ಅನ್ಕೋತೀನಿ ಎಲ್ಲ ಜನ ಎಲ್ಲ ರೀ ಇಲ್ಲ ಹೋದ್ರೆ ನೀವು ನೋಡ್ರಿ ರಾಯಭಾಗದಾಗ ಹೋಗಿ ಕುದುರೆಗಳನ್ನ ನೋಡ್ರಿ ಮನೇಲಿ ಒಂದಷ್ಟು ಕುದುರೆಗಳತ್ರಿ ಫಸ್ಟ್ ಪಲ್ ನಿಮ್ಮ ಮೂವತ್ತೈದು ಕುದುರೆಗಳು ಸಾಕೋದಂದ್ರೆ ಒಂದು ದಿನದ ಒಂದು ಕುದುರೆ ಖರ್ಚು ಕಮ್ಮಿ ಅಂದ್ರೆ ಒಂದು ಐದುನೂರು ರೂಪಾಯಿ ಐತ್ರಿ ಐದನೂರು ರೂಪಾಯಿ ಪಕ್ಕ ಬಂದ ಬರ್ದೈತ್ರಿ ದಿನಕ್ಕೆ ಇನ್ನು ಮೂವತ್ತಂದ್ರೆ ಹದಿನೈದು ಸಾವಿರ ರೂಪಾಯಿ ಲೆಕ್ಕ ಐದನೂರು ನಮ್ ಲೆಕ್ಕದಲ್ಲಿ ನಮ್ಮ ಹೊಲ್ದಾಗ ಬೆಳಿ ಐತ್ರಿ ಮತ್ತೆ ಬೇರೆದರ್ ನಾವ ಈಗ ಕೊಂಡ್ ತಗೊಂಡ್ರೆ ಜಾಸ್ತಿ ಆಗ್ತದೆ ಅಕ್ಷಿಣ ಕಮ್ಮಿ ಅಂದ್ರೆ ದಿನಕ್ಕೆ ಅಷ್ಟು ಮೇಂಟೈನ್ ಮಾಡವ್ರ ಯಾಕಂದ್ರೆ ಇವತ್ತು ಮೊದಲಿನ ರಾಜರೆಲ್ಲ ಕುದುರೆ ಮೇಲೆ ಯುದ್ಧ ಮಾಡಿ ಮೊದಲಿನ ರಾಜರೆಲ್ಲ ಗಾಡಿ ಮೇಲೆ ಯಾವುದೂ ಯುದ್ಧ ಗೆದ್ದಿಲ್ಲ ಎಲ್ಲ ಕುದುರೆ ಮೇಲೆ ಗೆದ್ದದ ಈ ಕುದುರೆ ಸಂಸ್ಕೃತಿ ಹಂಗ ಇತನ ಬೆಳ್ಕೋತ ಹೋಗ್ಬೇಕ್ರಿ ಯಾಕಂತಂದ್ರ ಮೊದ್ಲೆ ನಾವು ಈಗ ಹಂಗ ಗಾಡಿಗಳು ನೋಡ್ರಿ ಈಗ ಆನೆ ಇತ್ತು ಆನಿನು ಬಂದ್ ಮಾಡ್ರಿ ಹಂಗ ಕುದು್ರಿ ನಾವು ಪೋಸ್ಟರ್ದಾಗ ತೋರ್ಸೋದಾಗ್ಬಾರ್ದು ಮಣಿಗೆ ಒಂದು ಕುದುರೆ ಕಟ್ಟಬೇಕು ಮತ್ತ ಇವತ್ತು ರೈತೇಕಿ ಮಾಡ್ಬೇಕಂದ್ರೆ ಮಣಿಗೆ ಎರಡು ಎತ್ತ ಅಂತ ಮೆರಿಯಾಕಂತ ಕುದುರೆ ಮೇಲೆ ಮೆರಿಬೇಕಾ ದುಡಿಯಾಕಂತ ನಿತ್ರ ಎರಡು ಎತ್ತ ಕಟ್ಟಿ ಮೆರಿಬೇಕಂತ ಹೇಳಿ ಬಯಸ್ತೇನ್ ರೀ ಯಾಕಂತಂದ್ರೆ ಈಗ ರೈತೇಕಿ ಒಳಗ ಕುದ್ರಿನೂ ಬೇಕ್ರಿ ಎರಡು ಎತ್ತುಗಳು ಬೇಕ್ರಿ ಇವು ಇದ್ದು ಅಂದ್ರೆ ಯಾವಾಗೂ ನಮ್ಗೆ ಸೋಲ್ ಅನ್ನೋದ ಇಲ್ರಿ ಯಾಕಂದ್ರೆ ಮುಗಿದು ಹೋಗುವ ಇಂಧನದ ಬಗ್ಗೆ ನಾವು ಬೆಳ್ಕೊತೋಗಿರಲಿ ಈ ಥರ ಕುದುರೆ ಮಾಡಿದ್ರೆ ಇವತ್ತೊಂದು ನಾವು ಮೊದಲಿನ ಹಾಜರಲ್ಲ ರೀ ಕುದುರೆ ಮೇಲೆ ಎಷ್ಟು ಕಿಲೋಮೀಟರ್ ಗಂಟೆ ಹೋಗ್ತಿದ್ರಿ ಕಿಲೋಮೀಟ್ರ್ ಗಂಟಲೆ ಯುದ್ಧನೂ ಗೆಲ್ತಿದ್ರು ಹಂಗೆ ಏನಾದ್ರೂ ಒಂದು ಸಂದೇಶ ಮುಟ್ಸ್ಬೇಕಾದ್ರೆ ಏನೋ ಒಂದು ವಸ್ತು ಕೊಡ್ಬೇಕಾದ್ರು ಅವಾಗ ಕುದುರೆ ಮೇಲೆ ಹೋಗ್ತದೆ ರೀ ಮೊದಲು ರೊಕ್ಕ ಅಂತಾರಿಲ್ರಿ ರೊಕ್ಕ ಅನ್ನೋದು ಈಗ ಬಂದೈತೆ ರೀ ಮೊದಲು ರೊಕ್ಕ ರೀ ಕಲ್ರಿ ಮೊದಲು ಇವತ್ತು ನಮ್ಮ ಹತ್ರ ಒಂದು ಸೀಲ್ಗೆ ಜೋಳ ತಗೋರಿ ನಿಮ್ಮ ಹತ್ರ ಇದ್ ಒಂದು ಸೀಲ್ ನಮಗೆ ಕೊಡ್ರಿ ಹಿಂಗಂತ ರೀ ಹಂಗ ಅನ್ನೋ ಟೈಮ್ದಾಗ ಅವಾಗ ಕುದುರೆಗಳ ಅದಕ್ಕೆ ಇವರಿಂದ ನಾವು ಒಂದು ಕುದುರೆ ಕಟ್ಟಿದ್ವು ಇಡೀ ಕರ್ನಾಟಕ ಜನತೆನ ಮಾತಾಡೋಂಗ ಆಗೇತಿ ಇವ್ರಿಗೆ ನಾ ತುಂಬ ಅಂದ್ರೆ ಮಾರಿಗುಡಿ ಕುದುರೆ ಅಂತ ಎಲ್ಲ ಕಡೆ ಫೇಮಸ್ ಮಾರಿಗುಡಿ ಹೋಗಕ್ಕೆ ಅಂತ ಹೇಳಿ ನಂದು ಯೂಟ್ಯೂಬ್ ಚಾನಲ್ ಐತಿ ಇನ್ಸ್ಟಾಗ್ರಾಮ್ ಎರಡು ಲಕ್ಷ ಫಾಲೋವರ್ಸ್ ಇದಾರೆ ಒಂದೊಂದು ವಿಡಿಯೋ ಕಮ್ಮಿ ಅಂದ್ರೆ ಹತ್ತು ಮಿಲಿಯನ್ ಎಂಬತ್ತು ಮಿಲಿಯನ್ ಗಂಟೆ ಹಿಂಗೆ ಓಡಿದವ್ರಿ ನಮ್ಮ ಬೆಳಗಾಂ ಡಿಸ್ಟ್ರಿಕ್ ಹೆಸರು ಕರ್ನಾಟಕದಲ್ಲಿ ಮಾಡಿದವರು ಉತ್ತಮವಾಗಿ ಮಾರಿ ಎಲ್ಲ ಕಡೆ ಕುದುರೆ ತಗೊಂಡು ಅಡ್ಡಾಡ್ತಾರೆ ಅದಕ್ಕೆ ಕಲಿಸ್ತಾರೆ ಎರಡು ಕಾಲ ಮ್ಯಾಗ ನಿಲ್ಲಿಸ್ತಾರೋ ಕುಣಿಲಿಕ್ಕೆ ಕಲಿಸ್ತಾರೋ ಇದೆಲ್ಲ ಪ್ರಚಾರ ಮಾಡಿದವರು ಮಾರಿಗುಡಿ ಇದ್ದಾರೆ ನಮ್ಮ ಬೀರಪ್ಪಣ್ಣ ಇದ್ದಾರೆ ಮಚಿಂದ್ರ ಚಂದ್ರ ಇದ್ದಾರೆ ಹೌದು ಸರ್ ನಿಮ್ಮ ಹೆಸರು ಹೇಳಿ ಈಗ ನೀವು ಪ್ರೋತ್ಸಾಹಿಸಿಕ